ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ. ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ. ಕುದುರೆ ನೀ ಅವನು ಪೇಳ್ದಂತೆ ಪಯಣಿಗರು, ಕುದುರೆ ನೀ ಅವನು ಪೇಳ್ದಂತೆ ಪಯಣಿಗರು. ಮದುವೆಗೋ ಮಸಣಕೋ ಓಡೆಂದ ಕಡೆಗೋಡು. ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, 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 ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು. ಲೆಕ್ಕವಿರಿಸಿಲ್ಲ ಜಗತ್ತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತ್ತನ್ನಾದಿ ಬಂಧುಗಳ. ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, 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 ಮಂಕುತಿಮ್ಮ. ಇಳೆಯಿಂದ ಮೊಳಕೆ ಬಗೆ ಬಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿದನಿಲ್ಲ.
ಕವಿ ಮನುಷ್ಯನ ಜೀವನವನ್ನ, ಬದುಕನ್ನು ಬಹಳ ಅರ್ಥಪೂರ್ಣವಾಗಿ ಹೇಳ್ತಾ, ಹೇಗೆ ಬಿತ್ತನೆಯನ್ನ ಬಿತ್ತದಂತಹ ಆ ಬಿತ್ತನೆ ಬೀಜ ಭೂಮಿಯೊಳಗಡೆ ಮೊಳಕೆ ಹೊಡೆದು ಮೇಕೆ ಬರುವಾಗ ನಾನು ಹುಟ್ಟುತ್ತಾ ಇದ್ದೀನಿ, ಬೆಳೀತಾ ಇದ್ದೀನಿ ಅಂತೇಳಿ ತಮಟೆ ತಕ ಸಾರ್ಕ ಬರೋದಿಲ್ಲ ಅಂತೇಳಿ. ಅದು ಬೆಳೆದು ಹೆಮ್ಮರವಾಗಿ ಫಲವನ್ನು ಕೊಡ್ತಾ ಇರುವಾಗಲೂ ಸಹಿತ ನಾನು ಹಣ್ಣು ಕೊಡ್ತಾ ಇದ್ದೀನಿ, ನಾನು ಬಿಟ್ಟೆ, ನಾನು ಕೊಟ್ಟೆ ಅಂತ ಎಂದಿಗೂ ಸಹ ಹೇಳ್ಕೊಳ್ಳೋದಿಲ್ಲ ಅಂತೇಳಿ. ಆದ್ರೆ ಮನುಷ್ಯ ಏನನ್ನೂ ಸಹ ನಾವು ಕೊಡ್ಲಿಕ್ಕಾಗದೇ ಇದ್ರೂ ಸಹಿತ ಸುಮ್ಮನೆ ಬಡಬಡಾಯಿಸ್ತಾ ಕೇವಲ ಹಿತವಿಲ್ಲದ ಮಾತುಗಳನ್ನೇ ಆಡ್ತಾ ಕಾಲವನ್ನು ಕಳೀತೀವಿ ಅಂತೇಳಿ ಕವಿ ಅರ್ಥಪೂರ್ಣವಾಗಿ ಎಷ್ಟು ಚೆನ್ನಾಗಿ. ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಪ್ರತಿನಿತ್ಯವೂ ಸಹ ಜಗತ್ತನ್ನ ಬೆಳಗ್ತಾ ಇರತಕ್ಕಂತಹ ಸೂರ್ಯ ಚಂದ್ರ ಇಬ್ಬರದು ಸಹ ಸದ್ದೇ ಇಲ್ಲದಂಗೆ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಾವು ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, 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 ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗೋ ಮಂಕುತಿಮ್ಮ, ಎಲ್ಲರೊಳಗೊಂದಾಗೋ ಮಂಕುತಿಮ್ಮ, ಎಲ್ಲರೊಳಗೊಂದಾಗೋ ಮಂಕುತಿಮ್ಮ, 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 ಮಂಕುತಿಮ್ಮ. ಕವಿ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟ, ಸುಖ, ನೋವು, ನಲಿವು ಎಲ್ಲವನ್ನು ಸಹ ನಗುನಗುತ್ತ ನಾವು ಅವನ್ನೆಲ್ಲ ಎದುರಿಸಬೇಕು ಅಂತೇಳಿ ಕವಿ ಆತ್ಮಸ್ಥೈರ್ಯವನ್ನು ತುಂಬುತ್ತಾ ಹೇಳ್ತಾರೆ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವವರವ, ನಗುವ ನಗಿಸುವ ನಗಿಸಿ ನಗುತ ಬಾಳುವವರವ, ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, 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 ಮಂಕುತಿಮ್ಮ. ಹೌದು, ಇಂತಹ ಜನಪ್ರಿಯವಾದಂತಹ ಸಂದೇಶವನ್ನು ಕೊಟ್ಟೋಗಿರ್ತಕ್ಕಂತಹ ಕವಿ ಡಿ.ವಿ. ಗುಂಡಪ್ಪನವರ ಒಂದು ಜನಪ್ರಿಯವಾದಂತಹ ಗೀತೆ. ಹೌದು, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ರು ಸಹಿತ ಮನುಷ್ಯನ ಜನ್ಮ ಹೋಗುವಾಗ ನಮ್ಮ ಕೈಲಿ ಒಂದು ರೂಪಾಯಿನೂ ತಗೊಂಡು ಹೋಗುವಂತಹ ಶಕ್ತಿ ಇಲ್ಲವಂತೆ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಬರುವಾಗಲೂ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ ಅಂತೇಳಿ. ಈ ಮನುಷ್ಯನ ಜೀವ ನಶ್ವರ ಅಂತೇಳಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಸಿದ್ರು ಜೀವ ಹೋಯ್ತಾದೆ ಅಂತಿದಂಗೆನೆ, ಅಪ್ಪ ಮೊದ್ಲು ಜೀವ ಹೊಂಟೋಯ್ತದೆ ಇನ್ನೇನೋ ತೆಗೆದು ಈಚ್ ಕಿಟ್ಕೊಳ್ಳಿ ಈಚ್ ಕಿಟ್ಕೊಳ್ಳಿ ಅಂದ್ಬಿಡ್ತದೆ, ಈಚೆಗೆ ಮಡಗಿಸ್ಕೊತೀವಿ. ಯಾಕೆ ಅಂದ್ರೆ ಮನೆ ಒಳಗಡೆ ಏನಾರ ಉಸಿರು ಹೊಂಟೋಗ್ಬಿಟ್ಟು 500ಗಳು ತಗ ಶಾಸ್ತ್ರ ಗೀಸ್ತ್ರ ಕೇಳಿದಾಗ 6 ತಿಂಗಳು ಮನೆ ಬಿಡ್ಬೇಕು ಅಂದ್ರೆ ಅರ್ಥ ಕೇಳ್ಕೊ ಹೋಯ್ಕಾದದಪ್ಪ ಅಂದ್ಬಿಟ್ಟು. ಎಂತ ಮನುಷ್ಯನ ಜನ್ಮ, ಕೊಟ್ಟು ಸೌರಿಸುದಿಲ್ವಂತೆ, ಕೆಟ್ಟು ಸೌರಿಸುದಿಲ್ವಂತೆ, ಉಂಡು ಇರ್ನಾರ್ತು ಅಸ್ತು ಇರ್ನಾರ್ತು ಅಂತ ಮನುಷ್ಯನ ಜನ್ಮ ನಶ್ವರ ಅಂತೇಳಿ. ಅದಕ್ಕೆ ಬಲ್ಲವರು ಪ್ರೀತಿಯಿಂದ ಎಲ್ಲರೊಟ್ಟಿಗೆ ಬಾಳಿ ಬದುಕ್ತಾ 4 ದಿನದ ಈ ಭೂಮಿಯ ಋಣವನ್ನು ತೀರಿಸ್ಕೊಂಡು ಹೋಗುವಾಗ ಒಳ್ಳೆಯವರು ಅಂತ ಹೆಸರು ತಕೊಂಡು ಹೋದ್ರೆ ಅದಷ್ಟೇ ಅಂತೆ ನಮ್ಮೊಟ್ಟಿಗೆ ಬರ್ತಕ್ಕಂಥದ್ದು. ಅಂತಹ ಪ್ರೀತಿಯ ಒಡನಾಟದಲ್ಲಿದ್ದಂತಹ ಜೀವ ನಮ್ಮ ಹನುಮಂತಣ್ಣನವರ ಆತ್ಮ ಭಗವಂತನಲ್ಲಿ ಸದ್ಗತಿಯನ್ನು ಹೊಂದಲಿ, ಮುಕ್ತಿಯನ್ನು ಹೊಂದಲಿ, ಮೋಕ್ಷವನ್ನು ಪಡೀಲಿ ಅಂತೀರಿ. ಮೇಲೆ ಯಮಧರ್ಮನಿಗೆ ಅವನ ತಾಯಿ ಪ್ರಶ್ನೆಯನ್ನ ಮಾಡ್ತಾ ಕೇಳ್ತಾಳಂತೆ, ಅಪ್ಪ ಭೂಲೋಕದಿಂದ ಎಲ್ಲಾರನ್ನೂ ಹಿಂಗೆ ಕರ್ಕೊಂಡ್ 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 ಬಂದ್ಬಿಡ್ತಾ ಇದೆಯಲ್ಲ, ಯಾವ ಮಕ್ಕಳು ನೀಕಿಲ್ಲ, ಮರಿಯ ನೀಕಿಲ್ಲ, ವಯಸ್ಸಾದರೋ ನೀಕಿಲ್ಲ, ಅರೆದರೋ ನೀಕಿಲ್ಲ, ಹುಡುಗರು ನೀಕಿಲ್ಲ, ಎಲ್ಲಾರನ್ನೂ ಹಿಂಗೆ ಕರ್ಕೊಂಡ್ ಕರ್ಕೊಂಡ್ ಬಂದ್ಬಿಡ್ತಾ ಇದೆಯಲ್ಲ, ಅವ್ರ ಬಂಧು ಬಳಗ ಶಾಪ ಹಾಕೋದಿಲ್ವ ನಿನಗೆ, ಸುಮ್ನೆ ಕಳಿಸ್ಬಿಡ್ತಾರ ನಿನ್ ಜೊತೆಲಿ ಅಂತ ಕೇಳ್ತಾಳಂತೆ. ಅದಕ್ಕೆ ಯಮಧರ್ಮ ಹೇಳ್ತಾನಂತೆ, ಸತ್ಯ ಅಮ್ಮ ನೀನ್ ಅಂದದ್ದು, ಭೂಲೋಕದಲ್ಲಿ ನಾನು ಹೋದ್ರೆ ಜನ ಸಿಕ್ಕಾಪಟ್ಟೆ ಬೈತಾರೆ, ಹೆಂಗೆ ಜವರಾಯ ಬಂದಾರೆ ಬರೀ ಕೈಲಿ ಬರಲಿಲ್ಲ. ಆ ಯಮಧರ್ಮ ಬರ್ಬೇಕಾದ್ರೆ ಬರಲಿಲ್ಲ, ಕರುಣೆನೇ ಇಲ್ವಾ ಅವನಿಗೆ, ಕರುಣೆನೇ ಇಲ್ವಾ, ಎಲ್ಲಾರನ್ನು ಬಂದು ಗೋರ್ಕಂಡು ಉಂಟಾಯ್ತಾನೆ ಕಣವ ಅಂತ ಬೈತಾರೆ. ಆದ್ರೆ ಭೂಲೋಕದಿಂದ ಜನಗಳ ಕರ್ಕ ಬರುವಾಗ ನಾನು ಸುಮ್ಮನೆ ಕರ್ಕ ಬರೋದಿಲ್ಲ, ಪ್ರತಿಯೊಂದು ಸಾವುಗುವೆ ಒಂದೊಂದು ನೆಪವನ್ನ ಒಟ್ಬಿಟ್ಟು ಕರ್ಕೊಂಡ್ ಬರ್ತೀನಿ, ಒಂದೊಂದು ಕಾರಣವನ್ನ ಕೊಟ್ಬಿಟ್ಟು ಕರ್ಕೊಂಡ್ ಬರ್ತೀನಿ ಅಂತ. ಏನೇನೋ ವಯಸ್ಸಾಗಿತ್ತು, ಕಾಯಿಲೆ ಬಿದ್ದಿದ್ರು, ಅಪಘಾತ ಆಯ್ತು, ನೀರಿಗೆ ಬಿದ್ರು, ಬೆಂಕಿ ಅನಾಹುತ ಆಯ್ತು, ವಿದ್ಯುತ್ ಅವಘಡ ಆಯ್ತು, ಮತ್ತೊಂದಾಯ್ತು, ಮಗದೊಂದಾಯ್ತು ಅಂತೇಳಿ ಪ್ರತಿಯೊಂದು ಸಾವುಗುವೆ ಒಂದೊಂದು ನೆಪವನ್ನ ಒಟ್ಬಿಟ್ಟು ಕರ್ಕೊಂಡ್ ಬರ್ತೀನಿ ಅಂತೇಳಿ ತನ್ನ ತಾಯಿಯ ಮಾತಿಗೆ ಸ್ಪಷ್ಟನೆಯನ್ನ ಕೊಡ್ತಾನಂತೆ. ಅದೇ ರೀತಿ ಇವತ್ತಿನ ದಿವಸ ನಮ್ಮ ಹನುಮಂತಣ್ಣನವರು 11 ದಿವಸಗಳ ಹಿಂದೆ ಮನೆ ಬಾಗಿಲಲ್ಲಿ ಕುಂತಿದ್ದಾಗ ಯಮಧರ್ಮ ಬಂದು ಹೇಳಿದಂತೆ, ಹನುಮಂತಣ್ಣವರೇ ಇವತ್ತು ಮುಗೀತು ನಿಮ್ಗೆ ಕಿರಗಂದೂರು ಮಣ್ಣಿನ ಋಣ, ಬರೀ ಕರ್ಕೊಂಡೋಯ್ತೀನಿ ಅಂತ ಹೇಳಿದಾಗ ಹನುಮಂತಣ್ಣನವರು ಅಟಿ ಬಾಗಿಲಲ್ಲಿ ಕುಂತ್ಕೊಂಡಂತೆ ವಾದ ಮಾಡ್ತಾ ಇದ್ದಾರಂತೆ ಯಮಧರ್ಮನೊಟ್ಟಿಗೆ. ಅಪ್ಪ ಕುಂತ್ಕೋ, ಮಾತಾಡದ ಕುಂತ್ಕೋ ಅಂದ್ಬಿಟ್ಟು ಯಾರು ಎಷ್ಟೇ ವಾದ ಮಾಡಿದ್ರು ಜವರಾಯ ಯಮಧರ್ಮ ಬಿಡುದಿಲ್ಲ ಅಂತೇಳಿ ಪ್ರೀತಿಯಿಂದ ಹೆಂಗ್ ಸಮಾಧಾನ ಮಾಡ್ಕೊಂಡು 11 ದಿವಸದ ಕೆಳಗೆ ಹನುಮಂತಣ್ಣನವರನ್ನ ಕರ್ಕೊಂಡು ಭಗವಂತ ಹೊರಡ್ತಾನೆ ಅಂತೇಳಿ ಕೇಳೋಣ. ಅಂತಹ ಜೀವನ ನಶ್ವರತೆಯನ್ನು ಸಾರ್ತಕ್ಕಂತಹ ಒಂದು ಗೀತೆ. ಜವರಾಯ ಬಂದಾರೇ ಬರಿಗೈಲಿ ಬರಲಿಲ್ಲ, ಅಪ್ಪ ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲ್ ಕೊಡಲಿಯೊಂದು ಹೆಗಲೇರಿ ಒಳ್ಳೊಳ್ಳೆ ಮರವ ಕಡಿಬಂದ, ಒಳ್ಳೆ ಫಲ ಬಿಟ್ಟ ಮರವ ಕಡಿಬಂದ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕೂಡುವೋ ಕೊಡಲಿಯೊ ಹೆಗಲೇರೆ ಒಳ್ಳೊಳ್ಳೆ ಮರವ ಕಡಿ ಬಂದ, ಒಳ್ಳೆ ಫಲ ಬಿಟ್ಟ ಮರವ ಕಡಿ ಬಂದ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಎಂದು ಬರದ ಜಬರ ಇಂದ್ಯಾಕೆ ಬಂದಾನೋ, ಎಂದು ಬರದ ಜವರ ಹಿಂದಾಕೆ ಬಂದಾನೋ, ಕೊಳ್ಳಯ್ಯ ಚೊಂಬ ಕುಡಿ ನೀರ, ಅಪ್ಪ ಕೊಳ್ಳಯ್ಯ ಚೊಂಬ ಕುಡಿ ನೀರ. 11 ದಿವಸದ ಕೆಳಗೆ ಆ ಯಮಧರ್ಮ ಹನುಮಂತಣ್ಣವ್ರಿಗೆ ಹೇಳ್ತಾ ಇದಾರಂತೆ, ಬಂದು ಕುತ್ಕೊಂಡ್ರೆ ನಡ್ರಿ ಹೋಗದ ನಮ್ಮೂರ್ಗೆ ಕರ್ಕೊಂಡೋಯ್ತೀನಿ ಅಂತ ಅಂದ್ಬಿಟ್ಟು ಯಮಧರ್ಮ ಹೇಳಿದ್ರೆ, ಅಪ್ಪ ಯಾರೋ ಬಂದಿದ್ದಾರೆ ಬಂದಿದ್ದೀರಿ ಇವತ್ತು ನಮ್ಮ ಮನೆ ತಕ್ಕೆ ಕುಂತ್ಕೊ ಮಾತಾಡದ ಅಂದ್ಬಿಟ್ಟು ಕುಣಿಸ್ಕೊಂಡು ತಕೋ ನೀರ್ ಕುಡಿ, ಎಷ್ಟು ದೂರದಿಂದ ಬಂದಿದೀಯ ಅಂದ್ಬಿಟ್ಟು ಕೈಗೆ ಚೊಂಬು ಕೊಟ್ರೆ ಯಮಧರ್ಮ ಹೇಳ್ತಾ ಇದ್ದಾನಂತೆ, ಹನುಮಂತಣ್ಣವ್ರೆ ನಾನು ನಿಮ್ ಮನೆ ತಕ್ಕೆ ನೀರ್ ಕುಡ್ಕೊಂಡು ಊಟ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗಿ ಬಂದವನೇ ಅಂತ ತಿಳ್ಕೊಂಡಿದ್ದೀರಪ್ಪ ನನ್ನ. ಅಪ್ಪ ನಾನು ಕುಡಿಯೋಕೆ ಬಂದಿಲ್ಲ, ಕೂರೋಕೆ ಬಂದಿಲ್ಲ, ನಾನು ಕುಡಿಯೋಕೆ ಬಂದಿಲ್ಲ, ಕೂರೋಕೆ ಬಂದಿಲ್ಲ, ಅಪ್ಪನ ಮಗನೇ ನಡೆ ಮುಂದೆ, ಅಪ್ಪನ ಮಗನೇ ನಡೆ ಮುಂದೆ, ಹೊತ್ತಾಯ್ತು ಹನುಮಂತಣ್ಣ ನಡೆ ಮುಂದೆ, ಹೊತ್ತಾಯ್ತು ಹನುಮಂತಪ್ಪ ನಡೆ ಮುಂದೆ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಮನೆ ಮುಂದೆ ಚಪ್ಪರ ಹಬ್ಬದ ಸಡಗರ, ಮನೆ ಮುಂದೆ ಚಪ್ಪರ ಹಬ್ಬದ ಸಡಗರ, ಬಿಟ್ಟೆಂಗೆ ಬರಲು ಜವರಾಯ, ನಾನು ಬಿಟ್ಟೆಂಗೆ ಬರಲು ಜವರಾಯ. ಹನುಮಂತಪ್ಪರು ಹೇಳ್ತಾವ್ರೆ, ಅಪ್ಪ ಇವತ್ತು ನಮ್ಮೂರಲ್ಲಿ ಹಬ್ಬ ಮಾಡ್ತಾ ಇವಿ, ನಂಟನವರೆಲ್ಲ ಬಂದವ್ರೆ, ಅವ್ರೆಲ್ಲಾರನ್ನೂ ಬಿಟ್ಬಿಟ್ಟು ಹೆಂಗೋ ಬರ್ನೆ ನಾನು ಅಪ್ಪ ಹೆಂಗೋ ಅಂತ ಹೇಳಿದ್ರೆ ಯಮಧರ್ಮ ಹೇಳ್ತಾ ಇದಾರಂತೆ, ಹನುಮಂತಪ್ಪರೇ ಯಾವ್ದು ಹಬ್ಬ ಅಪ್ಪ, ಇವತ್ತು ನೀನ್ ಹಬ್ಬ ಮಾಡ್ತಾ ಇದೀಯೇ, ಈಗ ಬಾ ನೀನ್ ನನ್ ಜೊತೆಗೆ, ಇನ್ 11 ದಿವಸದಲ್ಲಿ ನಿಮ್ಮ ಹೆಸರಲ್ಲೇ ಹಬ್ಬ ಮಾಡಿಸ್ತೀನಿ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರಂತೆ. ಇವತ್ತು ನಂಟರು ನಲವರೆಲ್ಲ ಸೇರ್ಕೊಂಡು ಇವತ್ತು ಒಳ್ಳೇದ್ ಕೆಟ್ಟದ್ದು ಊಟ ಮಾಡ್ಕೊಂಡು ಹನುಮಂತಪ್ಪವ್ರ ಹೆಸರು ಹೇಳ್ಕೊಂಡು ಇವತ್ತು ಎಲ್ಲ ಸೇರ್ಕೊಂಡು ಹಬ್ಬ ಮಾಡ್ಕೊತಾ ಕುಂತೀವಿ ನಾವು ನೀವೆಲ್ಲರೂ ಇಲ್ಲಿ. ಈಗ ನಿನಗೆ ಹಬ್ಬ ಮಾಡುವಂತ ನಿನಗೊಪ್ಪೋರು ಬರುತ್ತಾರೆ, ನಿನಗೆ ಹಬ್ಬ ಮಾಡುವಂತ ನಿನ್ನ ಬಂಧು ಬಳಗ ಬರುತ್ತೈತೆ. ಹೊತ್ತಾಯ್ತು ನಡೆಯಪ್ಪ ನಡೆ ಮುಂದೆ, ಹೊತ್ತಾಯ್ತು ಹನುಮಂತಣ್ಣ ನಡೆ ಮುಂದೆ, ಹೊತ್ತಾಯ್ತು.